ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ನಮ್ಮ ಶ್ರೀಮಠ ಸೇವಾ ಟ್ರಸ್ಟ್ ಏಟನು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಾಶ್ರಮ ಒಳಬಳ್ಳಾರಿ ಸಿಂಧನೂರು. ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು, ಕಾರುಣ್ಯಾಶ್ರಮದ ಸಲಹಾ ಸಮಿತಿಯ ಹಿರಿಯರು, ನಮ್ಮ ಮಾರ್ಗದರ್ಶಕರಾಗಿರುವಂಥ ಶ್ರೀ ಕೊಳ್ಳಿ ಶ್ರೀನಿವಾಸರಾವ್, ಮಾಲೀಕರು, ವೆಂಕಟಲಕ್ಷ್ಮಿ ಆಗ್ರೋ ಫುಡ್ಸ್, ಸಾಕಿನ್ ಮರ್ಲಾನಹಳ್ಳಿ, ತಾಲೂಕು ಕಾರಟಗಿ. ಇವರ ಐವತ್ತಾರನೇ ವರ್ಷದ ಜನ್ಮದಿನ ಸಮಾರಂಭ ಕಾರ್ಯಕ್ರಮವನ್ನು ಅವರ ಕುಟುಂಬದ ವತಿಯಿಂದ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಆತ್ಮೀಯತೆಯ, ಮಮತೆಯ ಪ್ರೀತಿಯನ್ನು ಧಾರೆ ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಕೊಳ್ಳಿ ಕುಟುಂಬದ ವತಿಯಿಂದ ನೆರವೇರಿರುವಂಥದ್ದು ಬಹಳ ಖುಷಿ ಆಗ್ತದೆ. ಯಾಕಂದರೆ ಇವತ್ತು ಈ ಕಾರುಣ್ಯಾಶ್ರಮ ಹುಟ್ಟಿದಾಗಿಂದಲೂ ಸಹಿತ ನಮ್ಮ ಮರ್ನಾನಹಳ್ಳಿಯ ಕೊಳ್ಳಿ ಕುಟುಂಬದ ವತಿಯಿಂದ ನಿರಂತರವಾಗಿ ಕಾರುಣ್ಯಾಶ್ರಮಕ್ಕೆ ಸಹಾಯ ಸಹಕಾರ ನೀಡ್ತಾ ಇದೆ. ಮತ್ತು ವಿಶೇಷವಾಗಿ ಅವರೆಲ್ಲ ಕುಟುಂಬದವರು ಕೂಡ ಪ್ರತಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಕಾರುಣ್ಯಾಶ್ರಮದೊಂದಿಗೆ ನೆರವೇರಿಸಿಕೊಳ್ಳುವಂಥದ್ದು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುತ್ತದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಕೊಳ್ಳಿ ಶ್ರೀನಿವಾಸ್ ಅವರ ಜೀವನ ಸುಗಮವಾಗಿ ಸಾಗಿ ಸಮಾಜದಲ್ಲಿನ ನಮ್ಮಂಥ ನೊಂದು ಬೆಂದ ಜೀವಿಗಳಿಗೆ ಆಸರೆಯಾಗಿ ಆಶ್ರಯ ನೀಡಿ ಅನ್ನದಾತರಾಗುವಂಥ ಶಕ್ತಿಯನ್ನು ನಮ್ಮ ಕೊಳ್ಳಿ ಶ್ರೀನಿವಾಸರಾವ್ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಕರುಣಿಸಲಿ ಅಂತೇಳಿ ವಿಶೇಷ ಪ್ರಾರ್ಥನೆಯೊಂದಿಗೆ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೂಡಿ ಹರಿಸಿ ಹಾರೈಸಿ ಆಶೀರ್ವದಿಸಿ. ಜೈ ಹಿಂದ್, ಜೈ ಭಾರತ್ ಮಾತೆ.